ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೊಳು ಗುರುಲಿಂಗ ಜಂಗಮದ ಆಯತವ ಅರಿಯಲ್ಕೆ ಸುಲಭೋಪಾಯದಿಂದೆದಿರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹುವಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನ್ನು ಪಾವನವು ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣು ಶರಣಾರ್ಥಿ. ವಿಶ್ವಗುರು ಮಹಾಮಾನವತಾವಾದಿ ಮನುಕುಲೋದ್ಧಾರಕ ಸ್ತ್ರೀ ಕುಲೋದ್ಧಾರಕ ದಲಿತೋದ್ಧಾರಕರಾದಂಥ ಬಸವ ತಂದೆಯನ್ನ ಎನ್ನ ಹೊರಮಂದಿರದಲ್ಲಿ ಜ್ಞಾಪಿಸಿಕೊಂಡು ಜಗತ್ತಿನ ಎಲ್ಲ ಸಂತರನ್ನ ಮಹಾತ್ಮರನ್ನ ನೆನೆಯುತ್ತಾ ಈ ಶ್ರೀ ಗುರು ಬಸವ ಮಹಾಮನೆಯ ಕರ್ತೃಗಳು ಹಾಗೂ ಕಾರಣೀಪುರುಷಗಳಾದಂಥ ಈ ಕಾಣುವ ಲೋಕವನ್ನು ಕಾಣುವಂಥ ಕಣ್ಣಿಲ್ಲದಿದ್ದರೂ ಕೂಡ ಈ ಕಾಣುವ ಲೋಕವನ್ನು ಕಾಣುವ ಕಣ್ಣಿದ್ದವರು ಮಾಡದಂಥ ಅಗಾಧ ಒಂದು ಈ ಒಂದು ಭವ್ಯ ದಿವ್ಯ ಈ ಒಂದು ಎಲ್ಲ ಸರ್ವರಿಗೂ ರೋಗಗಳಿಂದ ಮುಕ್ತಾತ್ಮರನ್ನಾಗಿ ಮಾಡುವಂಥ ಪೂಜ್ಯ ಶ್ರೀ ಗುರು ಬಸವಾನಂದ ಮಹಾಸ್ವಾಮಿಗಳ ಅಡಿದಾವರಲ್ಲಿ ಪಡಮಟ್ಟು ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮಣಿಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇದು ಬಸವಣ್ಣನವರ ಒಂದು ಪ್ರಸಿದ್ಧ ವಚನ. ಈ ವಚನದಲ್ಲಿ ಆ ಪರಮಾತ್ಮನ ಒಂದು ಇರುಹನ್ನು, ಪರಮಾತ್ಮನ ಒಂದು ಆ, ಅಸ್ತಿತ್ವವನ್ನು ಅವರು ಎತ್ತಿ ತೋರಿಸ್ತಾ ಇದ್ದಾರೆ. ಆ ಪರಮಾತ್ಮ ಹೇಗಿದ್ದಾನೆ ಅಂತಂದ್ರೆ, ಈ ಜಗತ್ ಹೇಗಿದೆ ಅಲ್ಲ ಅಷ್ಟು ಅಗಲಿದಾನಂತೆ. ಜಗದಗಲ ಮುಗಿಲೆಷ್ಟು ವೈಡ್ ಅಂದ್ರೆ ಅದೆಷ್ಟು ದೊಡ್ಡದಿದೆ ಅಷ್ಟು ಪರಮಾತ್ಮ ದೊಡ್ಡವಿದಾನಂತೆ. ಅವ ಯಾರಿಗೂ ಅದು ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಇಷ್ಟ ಅದನವ ಇಷ್ಟ ಅದನವ ಮಿಗೆ ಆಗಲ್ಲ. ಅವ ಎಷ್ಟು ಅಗಲದಾನಂತಂದ್ರೆ ಆ ಪರಮಾತ್ಮ ಎಷ್ಟು ಅಗಲದಾನೋ ಅಷ್ಟೇ ಅಗಲದಾನಂತ, ಅವನಷ್ಟನೇ ಅಗಲದಾನಂತ, ಅಗಮ್ಯ ಅದಾನಂತ, ಅಗೋಚರ ಅದಾನಂತ. ಗೋಚರ ಆಗುವಂಗಿಲ್ಲ, ತೋರಿಕೆಗಿಲ್ಲ. ನಿರಂಜನ ಅದಾನ, ನಿರ್ಗುಣ ಅದಾನ, ನಿತ್ಯ ತೃಪ್ತ ಅದಾನ. ಸದಾ ಕಾಲ ಅವನ ಹೊಟ್ಟೆ ತುಂಬಿಟ್ಟಿದೆ, ನಿತ್ಯ ತೃಪ್ತ. ಅಂತ ಒಬ್ಬ ಪರಮಾತ್ಮ ನಮ್ಮ ಕೈಗೆ ಬಂದು ಚುಳುಕಾದಿರಯ್ಯ. ಅದು ಹೇಗೆ ನಮ್ಮ ಪೃಥ್ವಿ, ಈ ಒಂದು ಭೂಮಂಡಲ, ಆಮೇಲೆ ಈ ಒಂದು ಕಾಯ ಏನಿದೆಲ್ಲ, ವಿಶ್ವ ಕಾಯ ಅಂತಾರಲ್ಲ, ಅದೆಲ್ಲ ಗುಂಡಿಗೆ ಇದೆ, ಅದೆಲ್ಲ ರೌಂಡ್ ಇದೆ. ಸೂರ್ಯ ರೌಂಡ್ ಇದ್ದಾನೆ, ಚಂದ್ರ ರೌಂಡ್ ಇದ್ದಾನೆ, ಮತ್ತೆ ನಮಗಿನ್ನೇನ್ ಬೇಕು ಅದೆಲ್ಲವೂ ರೌಂಡ್ ಇದೆ. ಅಂತದ್ರಲ್ಲಿ ಒಂದಷ್ಟು ಮೂರ್ತಿಗಳನ್ನ ಅವೇನೋ ಒಂದಷ್ಟು ಕಂಬಾರ, ಬಡಿಗೆ ಅಥವಾ ಶಿಲ್ಪಿ ಅವೇನೋ ಕೆತ್ತಿ ಅದೊಂದು ಮಾಡಿ ಗುಡಿಯೊಳಗೆ ಫಿಕ್ಸ್ ಮಾಡಿದರೆ ಅದು ದೇವರಾಗೋದಿಲ್ಲ. ಅದು ಹೇಗಿದ್ದಾನೆ ಪರಮಾತ್ಮ ಅಂತವನನ್ನ ನೀವು ಆ ಪೂಜಿಸಿದರೆ ನಿಮಗೆ ಅದರಿಂದ ಲಾಭವಿದೆಯೇ ಹೊರತು ಬೇರೆ ಏನು ಬೇರೆ ಪೂಜಿಸಿದರೆ ಲಾಭ ಇಲ್ಲ. ಅದನ್ನ ಆ, ನಾವು ಇಷ್ಟಲಿಂಗ, ಈಗ ಒಬ್ಬೊಬ್ರು ಹೇಳ್ತಾರೆ ಅದು ಒಂದು ಲಿಂಗ, ಮತ್ತೆ ದೇವ್ರೇನು ಪೂಜೆ ಮಾಡಬೇಡ ಅಂತೀರಿ ದೇವ್ರನ್ನದು, ಮತ್ತೆ ಮತ್ತೆ ಅದನ್ಯಾಕೆ ಪೂಜೆ ಮಾಡಂತೀರಿ ನೀವು ಅಂತ ಕೇಳೋರು ಹೋದಾರ ನಮ್ಮನ್ನ. ಅವಾಗ ನಾವು ಹೇಳ್ತೀವಿ ಅವ್ರಿಗೆ, ಅದು ಮೂರ್ತಿ ಅಲ್ಲ, ಅದೊಂದು ಕುರುಹು, ಅದು ದೇವರಲ್ಲ, ಅದು ಶಿವಯೋಗವನ್ನು ಮಾಡುವಂತ ಒಂದು ಆ ಆ ಶಿವಯೋಗ ನಾವು ಲಿಂಗವನ್ನು ಎದುರಿಗೆ ಇಟ್ಟುಕೊಂಡು ಹಿಂದ ದೀಪಾರತಿಯನ್ನು ಇಟ್ಟುಕೊಂಡು ದೀಪವನ್ನು ಹಿಂದಿಟ್ಟುಕೋಬೇಕು. ಆ ಬೆಳಕು ಈ ಲಿಂಗದ ಮೇಲೆ ಬೀಳ್ಬೇಕು. ಆ ಲಿಂಗ ಆ ಬೆಳಕನ್ನು ನಾವು ನೋಡ್ತಾ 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 ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿತಾ ಇರಬೇಕು. ಇದು ಪೂಜೆ. ಅದರಲ್ಲಿ ಯಾವುದೇ ತರದ ಪರಮಾತ್ಮನ ಕುರುಹುಗಳಿಲ್ಲ, ಯಾವ ದೇವರ ಕುರುಹುಗಳಿಲ್ಲ, ಮತ್ತೆ ಅದು ದೇವರನೂ ಅಲ್ಲ. ಅದು ನಮ್ಮ ಕೈಯಿಂದ ಆ ಕಣ್ಣೀರು ಧಾರೆ ಹರಿಯು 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 ಹರಿತಾ ಕೈಯಿಂದ ಜಾರಿ ಬಿದ್ದು ಬಿಡಬಹುದು. ಕೈಯಿಂದ ಜಾರಿ ಬಿದ್ದರೂ ಅದಕ್ಕೆ ನಾವು ನೋಡುವ ಹಾಗಿಲ್ಲ. ಅದೇ ಏಕಾಕಾರದೊಳಗ ಶಿವಯೋಗನ್ನ ಮಾಡಬೇಕು ಅಂತ ಹೇಳ್ತಾರೆ ಬಸವಣ್ಣವರು.
ಇವತ್ತು ನಾವು ಹೊಸ ಮನೆ ಕಟ್ಟಿಸಿದ್ರೆ ಅದಕ್ಕೊಂದು ಯಾವುದೋ ಒಂದು ಗೊಂಬೆ ಅಂತಂದ ಅಕ್ರಾಳ್ ವಿಕ್ರಾಳ್ ಇರ್ತಂತ ಒಂದು ಗೊಂಬೆಯನ್ನು ತೂಗ್ ಹಾಕ್ತೇವಿ. ಅಥವಾ ಒಂದು ಸೈಕಲ್ ಮೋಟ್ರು ಕಾರು ಏನೋ ತಂದ್ರೆ ಅದಕ್ಕೊಂದು ಲಿಂಬೆ ಹಣ್ಣು, ಕರಿದಾರ, ಆಮೇಲೆ ಕ್ಯಾರ್ ಬೀಜ, ಆಮೇಲೆ ಒಂದಷ್ಟು ಒಣ ಮೆಣಸಿನಕಾಯಿ ಕಟ್ಟಿ ತೂಗ್ ಬಿಡ್ತೇವಿ. ಆದ್ರೆ ಗುಡಿಗುಂಡ ದೇವರಿರ್ತಕ್ಕಂಥ ಗುಡಿಗುಂಡಾರಗಳಲ್ಲಿ ಸಿ ಸಿ ಕ್ಯಾಮ್ರಾನ್ ಕೂಡಿಸ್ತಿದ್ದಾರೆ. C C camera. ಈ ಮೆಣಸಿನಕಾಯಿ ಲಿಂಬೆ ಹಣ್ಣಕ್ಕೂ ಅದಕ್ಕೂ ಫರಕ್ ಏನಿದೆ? ಸಿ ಸಿ ಕ್ಯಾಮ್ರಾ ದೇವರೇ ಪ್ರತ್ಯಕ್ಷವಾಗಿ ಇದನ್ನ ಮಾಡ್ಕೊಳ್ಳೋ ಇದ್ರೆ ಸಿ ಸಿ ಕ್ಯಾಮ್ರಾದ ಅವಶ್ಯಕತೆ ಏನಿದೆ? ಉಪನಿಷತ್ತು ಹಾಗೂ ಆ ವೇದಶಾಸ್ತ್ರಗಳು ಏನ್ ಹೇಳ್ತಾವ ಅಂದ್ರೆ, ಜ್ಞಾನದೇವತೋ ಕೈವಲ್ಯಂ, ಜ್ಞಾನವೇ ದೇವರು ಅಂತ ಹೇಳ್ತಾರೆ. ಜ್ಞಾನವೇ ದೇವರು. ಮತ್ತ ಉಳಿದ ಮೂರ್ತಿಗಳು ಯಾಕೆ ಬೇಕು? ಜ್ಞಾನ ಒಂದಿದ್ರೆ ಸಾಕಲ್ಲ. ವೇದಶಾಸ್ತ್ರ ಉಪನಿಷತ್ತುಗಳು ಹೇಳ್ತಾವ ನಮಗ ಜ್ಞಾನವೇ ದೇವರು ಅಂತೇಳಿ. ಮತ್ತ್ಯಾಕೆ ಗುಡಿಗುಂಡಾರಗಳು ದೇವರು ಅಭಿಷೇಕ, ಪಂಚಾಮೃತ ಅಭಿಷೇಕ, ಸುಮ್ಮನೆ ರೊಕ್ಕವನ್ನು ಹಾಳು ಮಾಡ್ಕೋತೀರಿ ನೀವು, ಅದರಿಂದ ಏನು ಉಪಯೋಗ ಇಲ್ಲ. ಅಲ್ಲಮ ಪ್ರಭುಗಳು ಒಂದ್ ಕಡೆ ಹೇಳ್ತಾರೆ, ಯಾರೋ ಕಟ್ಟಿಸಿದ ಆ ಕೆರೆ ಬಾವಿ ಹಳ್ಳದಿಂದ ನೀರನ್ನೇ ತಂದು ಊರವರು ಹಚ್ಚಿದ ಗಿಡದ ಪುಷ್ಪ ಪತ್ರಿಯನ್ನು ತಂದು ಯಾರೋ ಕೈಯಿಂದ ಪೂಜೆಯನ್ನು ಮಾಡಿಸಿದ್ರೆ ಆ ಪೂಜೆಯ ಫಲ ಆ ಪುಷ್ಪ ಪತ್ರಿ ಅವಕ್ ಕೊಡ್ಬೇಕು ಆ ಪರಮಾತ್ಮ, ಅಥವಾ ಆ ಗಿಡಗಳಿಗೆ ಕೊಡ್ಬೇಕು, ಬೆಳೆಸಿದಂತ ಗಿಡಗಳಿಗೆ ಕೊಡ್ಬೇಕು, ಅಥವಾ ಆ ನೀರಿಗೆ ಕೊಡ್ಬೇಕು, ಅಥವಾ ಆ ಊರವರಿಗೆ ಕೊಡ್ಬೇಕು, ಇಲ್ಲ ಹರ್ಕೊಂಡ್ ಬಂದ್ ಕೊಟ್ಟಿದನಲ್ಲ ಅವನ್ ಕೊಡ್ಬೇಕು, ಏನೋ ಪೂಜಾ ಮಾಡಿದ ಪೂಜಾರಿಗೆ ಕೊಡ್ಬೇಕು. ಅದು ಇದೊಂದು ಕಾನ್ಸೆಪ್ಟ್ ಏನಿದೆ ಅಂತಂದ್ರೆ ಅದೊಂದು ಮರಳು ಮಾಡುವಂತ ವ್ಯವಸ್ಥೆ ನಡೀತಾ ಇದೆ ನಮ್ಮ ದೇಶದಲ್ಲಿ. ಮರಳು ಮಾಡುವಂತ ವ್ಯವಸ್ಥೆ ಅದು. ಯಾವ ದೇವರು ನಮ್ಮ ಬಡತನಕ್ಕೆ, ನಮ್ಮ ಆಹಾರಕ್ಕೆ ಯಾವ ದೇವರು ದೇವರು ಪರಿಹಾರ ಅಲ್ಲ. ನಮಗೆ ಯಾವ್ದು ಪರಿಹಾರ ಅಂದ್ರೆ ಕಾಯಕ. ನಮ್ಮ ಹೊಟ್ಟೆ ನಾವು ತುಂಬಿಸ್ಬೇಕಾದ್ರೆ ನಾವು ದುಡಿಬೇಕು. ಯಾವುದೇ ಇರಲಿ ಅದು, ರೈತ ಹೊಲದಾಗ ದುಡಿತಿರ್ತಾನೆ, ಡಾಕ್ಟರು ದವಾಖಾನೆ ಒಳಗೆ ದುಡಿತಿರ್ತಾನೆ, ಇಂಜಿನಿಯರು ಈ ಆಫೀಸ್ನಲ್ಲಿ ದುಡಿತಿರ್ತಾನೆ, ಕಾರ್ಕು ಅವರು ಎಲ್ಲರೂ ದುಡಿಯೋರ್ನ ದುಡಿದ್ರೆ ಅವನ ಹೆಂಡತಿ ಮಕ್ಕಳು ಹೊಟ್ಟೆ ತುಂಬ್ತದ. ಪೂಜಾರಿಗಳು ಗುಡಿ ಒಳಗೆ ದುಡಿತಿದ್ದಾರೆ, ಅವ್ರ ಬೆವರು ಇದು ಹರಿಯುವಂಗಿಲ್ಲ ಅವ್ರದ್ದು. ಸುಮ್ಮನೆ ಜನರಿಗೆ ಆ ಏನೋ ಒಂದು ಹೇಳೋದು ಅದೆಲ್ಲ ಬೇಡ. ಅದ್ರ ಸಂಬಂಧ ನಾನು ಆ ಒಂದು ಅವ್ರದ್ದೊಂದು ಆಸೆ ಇತ್ತು ಬಸವಣ್ಣವ್ರದ್ದು. ಇದನ್ನೆಲ್ಲ ನೋಡಿದ್ರು ಅವರು. ಒಬ್ಬ ಆ ಪೂಜಾರಿ ಬಾಗ್ಲ ಹಾಕೊಂತ ಕುಂತಿದ್ದ ಒಂದು ಗುಡಿಗೆ. ಅವಾಗ ಯಾರೂ ಎಡಿ ತಗೊಂಡ್ ಬಂದಿರ್ಲಿಲ್ಲ. ಅವನ ಹೊಟ್ಟೆ ಚುರ್ ಅಂತ ಇತ್ತು ಪೂಜಾರಿ ಹೊಟ್ಟಿ. ಅಷ್ಟೊತ್ತು ನೋಡಿದ ಒಬ್ಬ ಹ್ಮ್ ಏನೋ ಒಬ್ಬ ಬಡವ ಮನ್ಯಾಗಿದ್ದದ್ದು ನೀರಾಂಬಲಿ, ಅವ ಒಂದು ಕಟಕ್ ರೊಟ್ಟಿ ಒಂದಿಷ್ಟು ಪುಡ್ಡಿ ಪಲ್ಯ ಏನೋ ಖಾರ ಗಿರ ಹಚ್ಕೊಂಡು ಗುಡಿಗೆ ಬಂದ. ಬರ್ಬಾರ್ದು, ಹಾ ಇದಾರ ಸಿಕ್ತಲ್ಲ ಅಂದ ಅವ ಪೂಜಾರಿ. ಅಷ್ಟು ಅನ್ಕೊಡ್ದ ಅವನು ಒಳಗ್ ಕರ್ಕೊಂಡೋಗಿ ನೀ ಎಡಿ ಹಿಡಿಬೇಕು ಅನ್ಕೊಡ್ತಾ ಅವನಕ್ಕಿಂತ ಒಂದ್ ಸ್ವಲ್ಪ ಎತ್ರ ಸ್ಥಿತಿವಂತಿದ್ದವ ಅವ ಒಂದಿಷ್ಟು ಅನ್ನ ಅದನ್ನ ಇದನ್ನ ಕಟ್ಕೊಂಡ್ ಬಂದು ಎಡಿ ಹಿಡಿ ನೈವೇದ್ಯ ಮಾಡ್ಬೇಕಂತ ತಗೊಂಡ್ ಬಂದ್ ಗುಡಿಗೆ. ಏ ಸರಿನೇ ಅಂದ ಅವ ಪೂಜಾರಿ. ಅವಾಗ ಕಟಕ್ ರೊಟ್ಟಿ ಅದಿ, ನೀ ಏನ್ ದೇವ್ರಿಗೆ ಮುಟ್ಟುದಲ್ಲದು, ನೀ ಸರಿ ಅಂದ ಅವಾಗ. ಅವಾಗ ಅವನ್ ತಗೊಂಡ್ ಎಡಿ ಹಿಡಿಯಕ್ ಹೋದ. ಅಷ್ಟೊಂದು ಮತ್ತೊಬ್ಬ ಅವನಕ್ಕಿಂತ ಒಬ್ಬ ಸ್ಥಿತಿವಂತಿದ್ದ ಅವ ಸಾಹುಕಾರ, ಅವ ಬೇರೆ ಏನೇನೋ ತಗೊಂಡ್ ಬಂದ. ಅದನ್ನ ದೇವ್ರಿಗೆ ಎಡಿ ಹಿಡಿದು ಅದನ್ನ ಪ್ರಸಾದ್ ತಗೋಬೇಕಂತ ಅನ್ನೋದ್ರೊಳಗಾಗಿ ಆ ಊರಿನ ಗೌಡ ಅವ ತನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಆ ಒಳ್ಳೆ ಒಂದು ಸ್ಟೀಲಿನ ಪಾತ್ರೆಯಲ್ಲಿ ಎಲ್ಲ ಪ್ರಸಾದವನ್ನು ತಗೊಂಡು ಗುಡಿಗೆ ಬಂದ. ಅವನ್ ನಾವು ಸರಿಸಿದ, ಇವನ್ ಮುಂದೆ ಕರೆದ. ಇಷ್ಟ್ ಮಾಡ್ಬಿಡ್ದ ನಾಡಿನ ದೊರೆ ಒಬ್ಬ ಇರ್ತಾನಲ್ಲ, ಆ ಗೌಡನ್ಕಿಂತ ದೊಡ್ಡವ, ಅವ ಬಂದ. ಅವ ಕುದುರೆ ಮೇಲೆ ಎಲ್ಲ ಇಟ್ಕೊಂಡ್ ಬಂದಿದ್ದ, ಅದನ್ನ ನೋಡಿದ, ಒಳಗ್ ಕರೆದ ಅವನ್ನ. ಆಮೇಲೆ ಒಬ್ಬ ಆನೆ ಮೇಲೆ ಇಟ್ಕೊಂಡ್ ಕುಂತ ಅವ ಬಂದ ಅಂತ. ಇದನ್ನೆಲ್ಲ ನೋಡಿ ಬಸವಣ್ಣವ್ರು ಹೇಳಿದ್ರು, ಇದೆಲ್ಲ ಯಾಕೆ, ಇದೆಲ್ಲ ಈ ತರ ನಾವು ನೀವು ಮೋಸ ಯಾಕೆ ಮಾಡ್ತಿದ್ದೀರಿ? ಅದಕ್ಕ ನಮ್ಮ ಕೈಯೊಳಗ ನಮಗ ಇಷ್ಟಲಿಂಗ ಅನ್ನೋದು ಒಂದು ಕೊಟ್ಟರು. ಇಷ್ಟಲಿಂಗ ಅಂತಂದ್ರೆ ನಮಗ ಇಷ್ಟ ಬಂದಾಗ ನಮಗೆ ಯಾವಾಗ ಹೊಲದಾಗ ದುಡಿತಿರ್ತೇವಿ, ಅಲ್ಲಿ ಬೆವರಹನಿ ತನು ಕರಗದವರಲ್ಲಿ ಅಕ್ಕ ಹೇಳ್ತಾರೆ ಒಂದ್ ಕಡೆ, ಮಜ್ಜನವನು ಅಲ್ಲಿವೆಯ್ಯ ನೀನು ತನು ಕರಗದವರಿಗೆ ಅದ ಅಭಿಷೇಕ, ಆ ದೇವರ ಅಭಿಷೇಕ, ಅವನ ಮೈಯಾನೆ ಬೆವರೇನ್ ಹರಿತೈತಲ್ಲ ಅದೇ ಅಭಿಷೇಕ ಅಂತ ಹೇಳ್ತಾಳೆ ಅಕ್ಕ. ಹಂಗ ದುಡಿಮೆ ಮಾಡ್ರಿ, ಕಾಯಕ ಮಾಡ್ರಿ ನೀವು ನಿಮ್ಮ ದೇವ್ರನ್ನ. ನಿಮಗ ಟೈಮ್ ಸಿಕ್ಕ್ರ, ನಿಮಗ ಸಿಕ್ಕಾಗ ನೀವು ಅದನ್ನ ಅಭಿಷೇಕ ಮಾಡ್ರಿ, ಪೂಜಾ ಮಾಡ್ರಿ, ವಚನಗಳನ್ನ ಹೇಳ್ರಿ, ಹಾಡಿ ಹಾಡಿ ಕುಣಿರಿ, ನೋಡ್ರಿ ಆ ಪೂಜಾ ಮಾಡಿದ್ದನ್ನ ನಿಮಗ್ ಟೈಮ್ ಸಿಕ್ಕ್ರ. ಇಲ್ಲಾಂದ್ರ ಸಂಕ್ಷಿಪ್ತವಾಗಿ ಒಂದ್ ಐದು ಕಾಳು ಆರು ಕಾಳು ನೀರು ಹಾಕಿ ಒಂದಿಷ್ಟು ಊದಿನ ಕಡ್ಡಿ ಬೆಳಗಿ, ಅದು ಅವಶ್ಯಕತೆನೇ ಇಲ್ಲ, ಊದಿನ ಕಡ್ಡಿ ಬೆಳಗುವಂತ ಅವಶ್ಯಕತೆನೇ ಇಲ್ಲ. ಯಾಕ ಧೂಪ ದೀಪ ಆರತಿ ನೇಮವಲ್ಲ, ಯಾವುದು ನೇಮ ಅಲ್ಲ ಪರಮಾತ್ಮನಿಗೆ ಯಾವುದು. ಯಾಕಂದ್ರೆ ಏ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುತ್ತಿ ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರು ಹೊಗಳುವ ಕುನ್ನಿಗಳಿಗೆ ನೆನಬೇಕು ರಾಮನಾಥ.
ಅನ್ನುವಂತ ಒಂದು ಇದನ್ನ ಇಟ್ಕೊಂಡು ನಮ್ಮ ಕೈಯಿಂದ ನಾವೇ ಅದನ್ನು, ಅದು ಜಗತ್ತಿನ ಒಂದು ಕುರುಹು, ಅದು ಚುಳುಕಾದಿರಯ್ಯ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಒಂದು ಕಲ್ಪನೆಯನ್ನ, ಪರಿಕಲ್ಪನೆಯನ್ನ ಬಸವಣ್ಣವರು ನಮಗ್ ಕೊಟ್ರು. ನಾವು ಅದನ್ನ ಇವತ್ತು ಗೂಟಕ್ ಹಾಕುವಂತ ಲಿಂಗ ಇದಾವೆ, ಜಗಲಿ ಲಿಂಗ ಇದಾವೆ. ಒಬ್ಬರು ಎದೆ ಮೇಲೆ ಕಟ್ಕೋತಾರೋ, ಇನ್ನೊಬ್ಬರ ಆ ಲಿಂಗದ ಬಗ್ಗೆ ಗೊತ್ತನೇ ಇಲ್ಲ ಅವ್ರಿಗೆ. ಅಂತದ್ರಲ್ಲಿ ನಮಗ ಆ ಲಿಂಗವನ್ನು ಕೊಟ್ಟಿದ್ದಾರೆ. ಸಾಯ್ದು ಹುಟ್ಟಿದಾಗಿಂತ ಹಿಡಿದು ಸಾಯುವವರೆಗೂ ಆ ಲಿಂಗ ನಮ್ಮ ಹತ್ತಿರ ಇರ್ತದ. ಸತ್ತ ಮೇಲೂ ಅದನ್ನ ನಮ್ಮ ಹೆಣವನ್ನ ಆ ಕುಣಿಯೊಳಗ್ ಕುಂಡಿಸುವಾಗ ಆ ಲಿಂಗವನ್ನ ಬಾಯೊಳಗ್ ಹಾಕಿ ಅಥವಾ ಕೈಯೊಳಗ್ ಕೊಟ್ಟು ಎದೆ ಮೇಲೆ ಕಟ್ಟಿ ಆ ಲಿಂಗ ಮಣ್ಣುಗುಡ್ತದ. ಸಾರಿ, ಅದು ಹೆಣ ಮಣ್ಣಾಗ್ತದ. ಒಬ್ಬ ಹೆಣ್ಮಗಳಿದ್ದು ಸೊಸಿ, ಅವ್ರ ಮಾವ ತೀರ್ಕೊಂಡಿದ್ದ. ಇನ್ನೇನು ಆಕೆ ಅವನ ಮಣ್ಣು ಎಲ್ಲ ಮುಚ್ಚಬೇಕನ್ನೋ ಹೇಳಿದಾಗ ಆಕೆ ಓಡಿ ಬಂದು ಓಡಿ ಬಂದಾಕಿನ, ಏ ಸೊಸಿ ಬಾಳ ಕಾಳಜಿ ಅದಾಳ ಮಾವನ್ ಮೇಲೆ, ಆಕಿ ಬಾಳ ಅವನದ್ ನೋಡ್ತಿದ್ಳು, ಮತ್ತ ಈಗ ಬಂದಾಳ ಅಂದ್ರೆ ಏನೋ ಆಕಿಗೆ ಪಾಪ ತ್ರಾಸ ಆಗೈತ್, ಸರಿ ಸರಿ ಅಂತ ಹಾದಿ ಬಿಡ್ರಿ ಅಂದ್ರೆ ಎಲ್ಲಾರು ಹಾದಿ ಬಿಟ್ರು. ಆಕಿ ಏಕದಮ್ ಇದ್ರಾಗ ಜಿಗದ್ ಬಿಟ್ರ ಕುಣಿ ಒಳಗ. ಜಿಗದಾಕಿನ ಹಂಗಾರ ಮಾವನ್ನ ಮುಟ್ಟಿ ಏನೋ ಇದನ್ ಮಾಡ್ತಾಳಂತ ಎಲ್ಲಾರು ತಿಳ್ತಾರು. ಇಲ್ಲ, ಅವ ಬಂಗಾರ ಹಲ್ಲ ಹಾಕ್ಸಿದ್ದ. ಆ ಬಲ ಬಂಗಾರ ಹಲ್ಲ ಕುಣ್ಯಾಗ ಹೋಗ್ತಾವ ಅಂತೇಳಿ ಅವನ ಬಾಯಾಗ ನೀಟ್ ಕೈ ಹಾಕಿ ಆ ಬಂಗಾರ ಹಲ್ಲ ತಕ್ಕೊಂಡು ಹೋದಳು ಆಕಿ. ಹೋಗೋದಕ್ಕ ಅವಾಗ ಆಕಿ ಆಕಿನ ಎಲ್ಲಾರು ಕೇಳಿದ್ರು, ಏನಮ್ಮ ಇಷ್ಟು ಕಾಳಜಿ ಮಾವನ್ ಮೇಲೆ ನಿಂದು, ಎಷ್ಟ್ ಕಾಳಜಿ ಅದಿ, ಆ ಅಲ್ಲಿ ಹೋಗಿ ಅವನ್ ಮುಟ್ಟಿ ಇದನ್ ಮಾಡಿ ಬಂದಲ್ಲ ಅಂತೇಳಿ. ಎಲ್ಲಿ ಮುಟ್ತೀರಿ, ಅವನ್ ಬಾಯಾಗ ಬಂಗಾರ ಹಲ್ಲಿದ್ದು, ಅವ್ನ ಮಣ್ಣು ಮಾಡಿ ಹೋಗ್ಬಿಡ್ದು ಯಾವಾರ ಬಂದ ಅದನ್ನ ಹಡ್ಡೆ ಆ ಬಂಗಾರ ತಕೊಂಡ್ ಹೋಗ್ತಾನ ಅವನಲ್ಲ, ಅದಕ್ ನಮ್ ಬಂಗಾರ ನಮ್ಮ ತಲೆ ಇರ್ಲಿ ಅಂತ ಹೇಳಿ ನಾವು ಅದನ್ನ ಇದನ್ ಮಾಡಿದೇನು ಅಂತಂದ್ರ ಆಕಿ. ಅಂದ್ರೆ ನಮ್ಮದು ಏನು ಬಿಡುದಿಲ್ಲ, ಆದ್ರ ಪರಮಾತ್ಮ ಕೊಟ್ಟಂತ ಇಷ್ಟಲಿಂಗ ಅನ್ನುವಂತ ಅದನ್ನ ನಮ್ಮ ಹತ್ತಿರ ಬಿಡ್ತಾರೆ. ಆ ಇಷ್ಟಲಿಂಗವ ನಾವು ಅದನ್ನ ಪ್ರತಿದಿನ ಪ್ರತಿದಿನ ಪ್ರತಿ ಪ್ರತಿ ಕ್ಷಣ ಅದನ್ನ ಉಪಯೋಗ ಮಾಡ್ಕೋಬೇಕು ನಾವು. ಸುಮ್ನೆ ಕೊಡ್ಲಿಲ್ಲ ಅವರು ಬಸವಣ್ಣವರು, ಏನೋ ಅವ್ರು ಕೊಟ್ಟಿದಾರ ಬಾ ಅಂತ ಅದನ್ನ ಕೊಡೋದು, ಇವ್ರು ಕೊಟ್ಟಿದಾರ ಬಾ ಅಂತ ಹಿಂಗ ಅನ್ಲಿಲ್ಲ. ಈ ಜಗತ್ತಿನ ಒಂದು ಗೋಳಾಕಾರ ಇರುವಂತ ಒಂದು ಆ ಪರಿಕಲ್ಪನೆ ಆ ಲಿಂಗ ಅಂತ ಲಿಂಗವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಈ ಒಂದು ಆರೋಗ್ಯದ ಬಗ್ಗೆ ಬಂದು ಅಪ್ಪಾಜಿ ಅವರು ಹೇಳಿದ ಹಾಗೆ ಅವ್ರು ಕೇಳುತ್ತಾ ಇಪ್ಪತ್ತೊಂದು ದಿವಸ ಹತ್ತು ದಿವಸ ಎಷ್ಟು ದಿವಸ ಇರ್ತೀರಿ ಇರ್ರಿ, ಮನೆಗೆ ಹೋಗಿ ಅದನ್ನ ಪ್ರತಿನಿತ್ಯ ಇಲ್ಲಿ ಹೇಗೆ ನಡೀತಿದೆ ಅನ್ನೋದನ್ನ ಅದನ್ನ ನೀವು ಕಂಟಿನ್ಯೂ ಮಾಡ್ರಿ. ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಬಳಸಿಕೊಡ್ರಿ, ನಿಮ್ಮ ಮಕ್ಕಳ ಇದನ್ನು ಬಳಸ್ಕೊರಿ, ಆರೋಗ್ಯವನ್ನು ಕಾಪಾಡ್ರಿ. ನಿಮ್ಮ ಗಂಡ ಹೆಂಡ್ರ ಮಕ್ ಹೆಂಡತಿಯರ ಜೀವನವನ್ನು ಒಳ್ಳೆ ರೀತಿಯಲ್ಲಿ ಸಾಗಲಿ ಅಂತೇಳಿ ಆ ನೀವೆಲ್ಲ ಬಯಸಿ ಇಲ್ಲಿ ಬಂದಿದ್ದೀರಲ್ಲ, ಇದನ್ನ ಪ್ರತಿದಿನ ನೀವು ಮುಂದುವರ್ಸ್ಕೊಂಡು ಹೋಗ್ರಿ ಅಂತೇಳಿ ಅಪ್ಪಾರ ಒಂದು ಸಂಕಲ್ಪವನ್ನ ಈಡೇರಿಸ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಂಡು ಎಲ್ಲರಿಗೂ ಶರಣು ಶರಣಾರ್ಥಿಯನ್ನು ತಿಳಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.